ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು? ಗ್ಯಾಪ್ ಫಿಲ್ಲಿಂಗು, ಆಮೇಲಿಂದ ಅಮೌಂಟ್ ಫಿಲ್ಲಿಂಗು. ಏನಾಯ್ತು? ಅಮೌಂಟ್ ಫಿಲ್ ಆಯ್ತಾ ಇಲ್ವಾ? <laughs> ಯಾಕೆ ಅಂತ ಹೇಳಿದ್ರೆ ಮಾರ್ಕೆಟ್ ಟೋಟಲಿ ಸ್ವಲ್ಪ ಕನ್ಫ್ಯೂಸ್ಡ್ ಮಾಡಿ ಮತ್ತೆ ಬಂತು. ಆ, ಇಲ್ಲೊಂದು ಯು ಶೇಪ್ ಮಾಡಿ ಆಮೇಲಿಂದ ಫಾಲ್ ಆಗಿದೆ. ಸೊ ಈ ಫಾಲ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ಫಸ್ಟ್ ಅಲ್ಲೇ, ಅದಾದ್ಮೇಲಿಂದ ಬಂತು. ಅದಾದ್ಮೇಲಿಂದ ಬಂದಿದ್ದು ಒಳ್ಳೆ ಮೂಮೆಂಟಮ್ ಕೊಟ್ಟಿದೆ. ಮತ್ತೆ ಫುಲ್ ಕನ್ಸ್ಟ್ರಕ್ಟೆಡ್ ಮಾರ್ಕೆಟ್, ಕೆಳಗೆ ಹೋಗುದು ಬಟ್ ಕ್ಲೀನ್ ಆಗಿ ಹೋಗಿಲ್ಲ, ಜರ್ಕ್ ಜರ್ಕ್ ಹೊಡೆದು ಹೊಡೆದು ಹೋಗಿದೆ. ಆಕ್ಚುಲ್ ಆಗಿ ಗ್ಯಾಪ್ ಫಿಲ್ಲಿಂಗ್ ಇತ್ತು. ಗ್ಯಾಪ್ ಫಿಲ್ಲಿಂಗ್ ಎಲ್ಲರಿಗೂ ಗೊತ್ತಿರುವಂತದ್ದೇ, ಯೂನಿವರ್ಸಲ್ಲಿ ಎಲ್ಲರಿಗೂ ಗೊತ್ತು ಇದು ಗ್ಯಾಪ್ ಫಿಲ್ ಆಗುತ್ತೆ ಅಂತ. ಸೊ ಯೂನಿವರ್ಸಲ್ಲಿ ಎಲ್ಲರಿಗೂ ಗೊತ್ತಿದ್ದಾಗ ಮಾರ್ಕೆಟ್ ಅದನ್ನ ಮಾಡಕ್ ಹೋಗಲ್ಲ. ಅದನ್ನ ಮಾಡದಿದ್ರು ಈ ರೀತಿ ಒಂದು ಟ್ರಿಕ್ಕಿಯಾಗಿ ಮಾಡ್ತದೆ. ಟ್ರಿಕ್ಕಿಯಾಗಿ ಅಂದಾಗ ಯಾರಿಗೂ ಏನು ಸಿಗದಿರೋ ಹಾಗೆ ಸ್ಟಾಪ್ ಲಾಸ್ಗಳು ಹೆವಿ ಆಗ್ತಿತ್ತು. ಟಾರ್ಗೆಟ್ಸ್ಗಳು ಬರೋದಕ್ಕಿಂತ ಮುಂಚೆ ಸ್ಟಾಪ್ ಲಾಸ್ ಕೊಟ್ಟು ಮತ್ತೆ ಬರ್ತಿತ್ತು. ತಿರ್ಗಾ ತಿರ್ಗಾ ಬ್ರೇಕ್ಔಟ್ಸ್ ಅಲ್ಲೇ ಟ್ರೇಡ್ಗಳೆಲ್ಲ ಬಂದಿದ್ದು. ಇವತ್ತು ಕೆಲವರು ಸೂಪರ್ ಆಗಿ ಮಾಡಿದ್ದಾರೆ. ಲೈಕ್ ನೈಂಟಿ ಟೂ ಇಂದ ಹಿಡಿದು ಒನ್ ಸೆವೆಂಟಿ ವರೆಗೆ ಕ್ಯಾಪ್ಚರ್ ಮಾಡಿದ್ದಾರೆ ನಾಲ್ಕು ಲಾಟ್ ಅಲ್ಲಿ. ಅಟ್ಟೆ ನಾಲ್ಕು ಲಾಟ್ ಅಲ್ಲೂ ಒನ್ ಸೆವೆಂಟಿ ವರೆಗೆ ಕ್ಯಾಪ್ಚರ್ ಮಾಡಿದ್ದಾರೆ. Very good move. ಅದಾದ್ಮೇಲಿಂದ ಕೆಲವರು ಹತ್ತು ಸಾವಿರ ರೂಪಾಯಿವರೆಗೆ ಇನ್ಕಮ್ ಆಯ್ತು. ಕೆಲವರಿಗೆ ನೋಡಿ ಆರ್ ಸಾವಿರದ ಒಂಬೈನೂರು ಪಿ ನಲ್ಲೇ ಮಾಡಿದ್ದು, ಪಿ ನಲ್ಲೇ ಮಾಡಿದ್ದಾರೆ. ಅಂಡ್ ಇನ್ನೊಬ್ರು ಇಲ್ಲಿ ಒಂಬತ್ತು ಸಾವಿರ ಚಿಲ್ಲರೆ ಪಿ ನಲ್ಲೇ ಹದಿಮೂರು ಸಾವಿರವರೆಗೆ ಮಾಡಿದ್ದಾರೆ. ಒಂದು ಸಿ ನಲ್ಲಿ ಮಾತ್ರ ಲಾಸ್ ಆಗಿದೆ, ಮತ್ತೆಲ್ಲ ಪ್ರಾಫಿಟ್ ಅಲ್ಲಿ ಆಗಿದೆ. ಸೊ ಈ ರೀತಿ ಟ್ರೇಡ್ಸ್ಗಳಿತ್ತು. ಟ್ರೇಡ್ಸ್ಗಳು ಈ ರೀತಿ ನಾವು ಕೊಡ್ತೀವಿ. ಲೈಕ್ ಹೇಗೆ ಆ, ಈ ರೀತಿ ಬರ್ಬೇಕಾ, ಹ್ಮ್ ಎಂಟ್ರಿ ಏನು, ಸ್ಟಾಪ್ ಲಾಸ್ ಏನು, ಟಾರ್ಗೆಟ್ಸ್ಗಳೇನು, first target, second target, third target, ಈ ರೀತಿ. ಅದ್ರ ಜೊತೆಗೆ ರೀಸನ್ ಬಿಹೈಂಡ್ ಆಡಿಯೋ ಮಾಡಿ ಹಾಕ್ತೀವಿ. ಸೊ ಆಡಿಯೋದಲ್ಲಿ ರೀಸನ್ಸ್ಗಳನ್ನು ಹೇಳ್ತೀವಿ, ಯಾಕೆ ತಗೊಬೇಕು, ಏನ್ ಮಾಡೋಕ್ಕೋಸ್ಕರ ತಗೊಂಡಿದ್ದು, ಡೈರೆಕ್ಷನಲ್ ಟ್ರೇಡಾ, ನಾನ್ ಡೈರೆಕ್ಷನಲ್ ಟ್ರೇಡಾ, ಈ ರೀತಿ ಎಲ್ಲ ಅದರಲ್ಲಿ ನಾವು ಗೈಡ್ ಮಾಡ್ತಾ ಹೋಗ್ತೀವಿ. ಇದು ಹೋಗ್ಲಿ. ಈಗ ನಾವು ನಮ್ಮ ಮೇನ್ ಪಾಠಕ್ಕೆ ಬರೋಣ. ಪಾಠ ಏನು? ನಮ್ಮ ಒನ್ ಅವರ್ ಝೋನ್ ಒಂದು ಎರಡು ಮೂರು ನಾಲ್ಕು ಒನ್ ಅವರ್ ಝೋನ್ ಏನಾಯ್ತು? ಸೊ ಒನ್ ಅವರ್ ಝೋನ್ ನಾವು ನೋಡಿದಾಗ ಮಾರ್ಕೆಟ್ ಅಲ್ಲಿ ಲೋ ಇಂದ ಹೈವರೆಗೆ ನಾವು ಮಾರ್ಕ್ ಮಾಡಿದ್ವಿ. ಝೋನ್ ಚಿಕ್ಕದಾಗಿದ್ರಿಂದ ರೇಂಜಸ್ಗಳು ತುಂಬಾ ದೊಡ್ಡದಾಗ್ತಾ ಹೋಗುತ್ತೆ, ಆಯ್ತಾ? ಮತ್ತೆ ಮಾರ್ಕೆಟ್ ನೋಡಿ, ಇಲ್ಲೂ ಅಷ್ಟೇ ರೀಟೆಸ್ಟ್ ಮಾಡಿಲ್ಲ. ಒನ್ ಅವರ್ ಝೋನ್ ಮುಗ್ದಾಗ ಈ ಜಾಗದಲ್ಲಿತ್ತು. ಇದೊಂದು ರೀಟೆಸ್ಟ್ ಮಾಡಿ ಇಳಿದಿದ್ರೆ ನಾವು ಈ ಬ್ಲ್ಯಾಕ್ ಲೈನ್ ವರೆಗೆ ಎಕ್ಸ್ಪೆಕ್ಟ್ ಮಾಡ್ಬೋದಿತ್ತು. ಇದು full and full breakout. So breakout ನಾವು ಕೊಟ್ಟಿದ್ದೀವಿ ಎಂಟ್ರಿ ನೈಂಟಿ ತ್ರೀಗೆ, ಅದು ಬೇರೆ. ಬಟ್ ಇದು ಬ್ರೇಕ್ಔಟ್ ಸೀದಾ ಸೀದಾ ಈ ರೆಡ್ ಲೈನ್ ಇಂದನೇ ಹೊರಟಿದ್ದು. Point five, one point five, two point five ಅಲ್ಲಿ ಬಂದು ಸ್ಟ್ಯಾಂಡ್ ಆಯ್ತು. ಅಲ್ಲಿವರೆಗೆ ಯಾವುದು ಮೂಮೆಂಟಮ್ ಸ್ಟಾಪೇ ಇಲ್ಲ, ಮಧ್ಯೆ ಸ್ಟಾಪೇ ಇಲ್ಲ. ಇದಾದ ಮೇಲೆ ಇದಾದ ಮೇಲೆ ನಾವು ಹೇಗ್ ಮಾಡ್ಬೇಕು ಅಂತ, ಯಾಕೆಂದ್ರೆ ನಮ್ಗೇನಾಗುತ್ತೆ, ಅದಾದ್ಮೇಲಿಂದ ಕನ್ಫ್ಯೂಸ್ ಸ್ಟಾರ್ಟ್ ಆಗುತ್ತೆ. ಏನಾಗುತ್ತಪ್ಪ ಅಂದ್ರೆ ರೀಟೆಸ್ಟ್ ಬರ್ಬೇಕಿತ್ತು, ಕರೆಕ್ಟ್. ರೀಟೆಸ್ಟ್ ಬಂದು ಇಲ್ಲಿ ರೀಟೆಸ್ಟ್ ಮಾಡಿ ಹೋಗಿದ್ರೆ ಹೋಗ್ತಿತ್ತು, ಅಥವಾ ಈ ಝೋನ್ ಏನಿತ್ತು ಆ ಝೋನ್ ಅನ್ನ ರೀಟೆಸ್ಟ್ ಮಾಡಿದ್ರು ಹೋಗ್ತಿತ್ತು. ಓಕೆ, ಇದು ಯಾವುದು ಮಾಡಿಲ್ಲ. ಸೊ ನಾವು ಇನ್ನೊಂದು ಎರಡ್ ಮೂರ್ ಕ್ಯಾಂಡಲ್ ವೆಯ್ಟ್ ಮಾಡ್ಬೇಕಾಗಿ ಬರುತ್ತೆ. ಎರಡ್ ಮೂರ್ ಕ್ಯಾಂಡಲ್ ವೆಯ್ಟ್ ಮಾಡಿದಾಗ ನೆಕ್ಸ್ಟ್ ಕ್ಯಾಂಡಲ್ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಅದು ಕೆಳಗೆ ಕ್ಲೋಸಿಂಗ್ ಕೊಟ್ಟಿದೆ, ಕ್ಲೋಸಿಂಗ್ ಕೆಳಗೆ ಕೊಟ್ಟಿದೆ. ಅದಾದ್ಮೇಲಿಂದ ರೀಟೆಸ್ಟ್ ಆಗ್ತಿದೆ.
ಈಗ ನಮ್ಗೇನು ಟೂ ಪಾಯಿಂಟ್ ಫೈವ್ ಇಂದ ಇದೆ. ಟೂ ಪಾಯಿಂಟ್ ಫೈವ್ ಇಂದ ನಮ್ಮ ಎಕ್ಸ್ಪೆಕ್ಟೇಷನ್ ಏನು? ತ್ರೀ ಪಾಯಿಂಟ್ ಫೈವ್ ವರೆಗೆ, ತ್ರೀ ಪಾಯಿಂಟ್ ಫೈವ್ ವರೆಗೆ ನಮ್ಮ ಎಕ್ಸ್ಪೆಕ್ಟೇಷನ್ ಇದೆ. ಸೊ ರೀಟೆಸ್ಟ್ ಆದಾಗ ನಾವಿಲ್ಲಿ ಎಂಟ್ರಿ ತಗೊಂಡಿದ್ದೀವಿ ಅಂತ ಇಟ್ಕೊಳ್ಳಿ. ಅಲ್ಲಿಂದ ಇಲ್ಲಿವರೆಗೆ ಹೆದರಿಕೆ ಇರೋರು ಪಾಯಿಂಟ್ ಫೈವ್ ಬಿಡ್ತಾರೆ ತ್ರೀಗೆ, ಆಮೇಲೆ ತ್ರೀ ಪಾಯಿಂಟ್ ಫೈವ್ ವರೆಗೆ ವೆಯ್ಟ್ ಮಾಡಿದವರು ತ್ರೀ ಪಾಯಿಂಟ್ ಫೈವ್ ವರೆಗೆ ಕರೆಕ್ಟಾಗಿ ಬಂದು ಕ್ಲೋಸಿಂಗ್ ಕೊಟ್ಟಿದೆ. ಓಕೆನಾ? ಈಗ ನಾವಿಲ್ಲಿ ಲೈನ್ಸ್ಗಳು ತುಂಬಾ ಹತ್ತತ್ರ ಬಂದಾಗ ನಾವು ಇನ್ನೊಂದು ಮೆಥಡಾಲಜಿ ಮಾಡ್ಬೋದು. ಸೊ ಇವತ್ತೊಂದು ಕಲೀಲಿಕ್ಕೆ ಹೊಸ ವಿಚಾರ ಏನಂದ್ರೆ, ಈಗ ಪಾಯಿಂಟ್ ಫೈವ್ ಇಂದ ಹೊರಟಿದ್ದ ಇಂದಾಗಿ ನಮ್ಗೆ ಈ ಮಧ್ಯದ ತ್ರೀ ಫೋರ್ ಎಲ್ಲ ಬೇಡ. ಸೊ ನಾವು ಅದನ್ನ ಡಿಲೀಟ್ ಮಾಡ್ಕೊಬೋದು, ಅಂದ್ರೆ ಅನ್ಟಿಕ್ ಮಾಡ್ಕೊಬೋದು. ತ್ರೀ ಫೈವ್ ಆಮೇಲಿಂದ ಇಲ್ಲ ಪಾಯಿಂಟ್ ಫೈವ್ ಅನ್ನ ಮಾತ್ರ ಇಟ್ಕೊಳ್ಳೋದು, ಟೂ ಇದೆಲ್ಲ ತೆಗಿಬೋದು. ಸೊ ಈಗ ಏನಾಯ್ತು ನಿಮ್ಗೆ ಪಾಯಿಂಟ್ ಫೈವ್ ಟು ಪಾಯಿಂಟ್ ಫೈವ್ಗೆ ನಿಮ್ಗೆ ಕೂತ್ಕೊಳ್ಳಿಕ್ಕೆ ಕರೆಕ್ಟಾಗಿ ಒಂದು ಡೈರೆಕ್ಷನ್ ಗೊತ್ತಾಗುತ್ತೆ. ಸೊ ಇಲ್ಲಿಂದ ಹೊರಟಿದ್ದು ನಮಗೆ ಪಾಯಿಂಟ್ ಫೈವ್ ತ್ರೀ ಪಾಯಿಂಟ್ ಫೈವ್ ವರೆಗೆ first target, four point five second target, ಆಮೇಲೆ ಬಂದ್ರೆ ಫೈವ್ ಪಾಯಿಂಟ್ ಫೈವ್ ವರೆಗೆ ನಾವು ಕೂತ್ಕೊಬೋದು. ಸೊ ಈ ರೀತಿಯಲ್ಲಿ ಮಾರ್ಕೆಟ್ ಅಲ್ಲಿ ನಾವು ಒಂದು ಡೈರೆಕ್ಷನ್ ಹಾಕೊಂಡು ಕೂತ್ಕೊಬೋದು. ಸೊ ಈಗ ಏನಾಯ್ತು, ಮಾರ್ಕೆಟ್ ಇದೇ ತರ ಪುಟ್ ಆಪ್ಷನ್ ಅಲ್ಲಿ ನೋಡಿದಾಗ ಪುಟ್ ಆಪ್ಷನ್ ಅಲ್ಲೂ ನಿಮ್ಗೆ ಒಳ್ಳೆ ರೀತಿಯ ಮೂಮೆಂಟಮ್ ಕೊಟ್ಟಿದೆ. ಸೊ ಒಳ್ಳೆ ರೀತಿಯ ಮೂಮೆಂಟಮ್, ಇದು ಒಂದು candle one hour zone break ಆಗಿದ್ದು ಸೀದಾ ಮೂವ್ ಆಗಿದೆ. ಸೊ ನಮ್ಮ ಆರೆಂಜ್ ಲೈನ್ ಅಲ್ಲಿ ಬಂದು ಟಚ್ ಆಯ್ತು, ಬಟ್ ವೆರಿ ಸ್ಲೋಲಿ ಬಂದಿದೆ, ವೆರಿ ಸ್ಲೋಲಿ ಬಂದು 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 ಟಚ್ ಆಗಿದೆ ಮಾರ್ಕೆಟ್. ಓಕೆನಾ? ಇದರಿಂದ ಹೈ ದಾಟ್ತಾ ಇಲ್ಲ. ಸೊ ಇದು ಮಾರ್ಕೆಟ್ ಅಲ್ಲಿ ಇರುವಂತ ಇವತ್ತಿನ ಡೇ. ನೀವು ಅದನ್ನ ಸ್ವಲ್ಪ ಕಲ್ತು ಮಾಡಿದ್ರೆ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ನೋಡಿ, ಇದು ಝೋನ್, ಈ ಝೋನ್ ಯಾಕೆ ಇಟ್ಕೊಂಡಿದ್ವಿ ನಿಮಗೆ ಗೊತ್ತಿದ್ರೆ ಕರೆಕ್ಟ್ ಆಗಿ ಝೋನ್ ಗೊತ್ತಾಗುತ್ತೆ. ಆ ಝೋನ್ ಒಳಗೆ ಮಾರ್ಕೆಟ್ ಎಲ್ಲೂ ಇರ್ಲಿಲ್ಲ, ಮಾರ್ಕೆಟ್ ಝೋನ್ ಬ್ರೇಕ್ ಆದ್ಮೇಲಿಂದ ರೀಟೆಸ್ಟ್ ಮಾಡಿ ಮತ್ತೆ ವಾಪಸ್ ಬಂದಿದೆ. ಸೊ ಮಾರ್ಕೆಟ್ ಇವತ್ತು ಆಕ್ಚುಲ್ ಆಗಿ ಹೇಳಕ್ ಹೋದ್ರೆ it is not proper market. ಯಾಕೆ ಅಂತ ಹೇಳಿದ್ರೆ ಮಾರ್ಕೆಟ್ ಅಲ್ಲಿ ನೋಡಿ, ಇಲ್ಲಿ ಎರಡು ಗ್ರೀನ್ ಇದೆ. ನೀವು ಅಬ್ಸರ್ವ್ ಮಾಡ್ಲಿಕ್ಕೆ ಇರುವಂತದ್ದು, ಕಲಿಯೋ ಇಂಟ್ರೆಸ್ಟ್ ಇದ್ದವ್ರು ಮಾತ್ರ ಗಮನ ಕೊಡಿ, ಬಾಕಿಯವರು ಸ್ಕಿಪ್ ಮಾಡ್ಬೋದು, ಕ್ಲೋಸ್ ಮಾಡ್ಬೋದು. ಹನ್ನೆರಡು ಹನ್ನೆರಡು ಕಾಲ್ ಎರಡು ಗ್ರೀನ್ ಇದೆ, ಕರೆಕ್ಟ್ ಅಲ್ವಾ? ಅದೇ ಟೈಮಲ್ಲಿ ನೀವು ಇಲ್ಲಿ ಕಾಲ್ ಆಪ್ಷನ್ ಅನ್ನ ನೋಡಿ. ಕಾಲ್ ಆಪ್ಷನ್ ಅಲ್ಲಿ ಹನ್ನೆರಡು ಹನ್ನೆರಡು ಕಾಲ್ ನೋಡಿ, ಹನ್ನೆರಡು ಗಂಟೆ ಏನಾಗಿದೆ, ಇದೆರಡು ಕ್ಯಾಂಡಲ್, ಹನ್ನೆರಡು ಹನ್ನೆರಡು ಕಾಲ್ ಏನಾಗಿದೆ, ಒಂದು ರೆಡ್, ಒಂದು ಗ್ರೀನ್, ಒಂದು ರೆಡ್. ಹೇಗದು? ಈಗ ಇಲ್ಲಿ ಸ್ಪಾಟ್ ಅಲ್ಲಿ ಗ್ರೀನ್ ಇದ್ರೆ ನಮ್ಗೆ ಎಲ್ಲ ಇನ್ಸ್ಟಿಟ್ಯೂಟ್ ಅಲ್ಲಿ ಏನ್ ಹೇಳ್ಕೊಟ್ಟಿದ್ದು, ಸ್ಪಾಟ್ ಅಲ್ಲಿ ಗ್ರೀನ್ ಆಯ್ತು ಅಂತ ಹೇಳಿದ್ರೆ ಸಿ ಓಡುತ್ತೆ, ಸ್ಪಾಟ್ ಅಲ್ಲಿ ರೆಡ್ ಆಯ್ತು ಅಂದ್ರೆ ಪಿ ಓಡುತ್ತೆ, ಕರೆಕ್ಟ್ ಅಲ್ವಾ? ಸೊ ನಾವು ಅದನ್ನೇ ಕಲ್ತು ಬಂದವರು. ಈಗ ಇಲ್ಲಿ ಎರಡು ಕ್ಯಾಂಡಲ್ ಗ್ರೀನ್ ಇದೆ, ಇದು ಗ್ರೀನ್ ಇದೆ, ಇದನ್ನ ಬ್ರೇಕ್ ಮಾಡಿ ಇದು ಗ್ರೀನ್ ಇದೆ. ಸೊ ಎರಡು ಗ್ರೀನ್ ಇರ್ಬೇಕಾದ್ರೆ ನಮ್ಗೆ ಇದು ಎರಡಕ್ಕೂ ಗ್ರೀನಿಗೆ ಸಿ ನಲ್ಲಿ ಏನಿರ್ಬೇಕು, ಎರಡು ಗ್ರೀನ್ ಇರ್ಬೇಕು. ಬಟ್ ಇಲ್ಲಿ ಸಿ ನಲ್ಲಿ ಏನಾಗಿದೆ, ಒಂದು ಗ್ರೀನು ಹನ್ನೆರಡು ಗಂಟೆ, ಒಂದು ರೆಡ್ ಹನ್ನೆರಡು ಕಾಲ್. ಸೊ ಅದು ಉಲ್ಟಾನೇ ಇದೆ, ಅದಕ್ಕೂ ಇದಕ್ಕೂ ಉಲ್ಟಾ ಇದೆ. ಸರಿ, ಹಂಗಾರೆ ಪುಟ್ಟಲ್ಲಿ ಏನಾದ್ರು ಕರೆಕ್ಟ್ ಆಗಿತ್ತಾ ಅಂತ ನೋಡಿದ್ರೆ ಪುಟ್ಟಲ್ಲಿ ಹನ್ನೆರಡು ಗಂಟೆ ಕ್ಯಾಂಡಲ್ ಏನಾಗಿದೆ, ಹನ್ನೆರಡು ಗಂಟೆ ಕ್ಯಾಂಡಲ್ ರೆಡ್, ಹನ್ನೆರಡು ಕಾಲು ರೆಡ್, ಆದ್ರೆ ಅಲ್ಲಿ ಕರೆಕ್ಟ್ ಆಗಿ ಆಗಿದೆ, ಇಲ್ಲಿ ಸರಿ ಇಲ್ಲ. ಅವಾಗ ಏನಾಯ್ತು, ಎಲ್ಲರನ್ನು ಟ್ರ್ಯಾಪ್ ಮಾಡಿದ್ರು. ಎಲ್ಲಾರು ಏನ್ ಮಾಡಿದ್ರು, ಈಗ ಇದು ಇಲ್ಲಿಂದ ಬಂದಂತ ಮಾರ್ಕೆಟು ಹೋಲ್ಡ್ ಆಗಿ ಈ ರೀತಿ ಹೋಗ್ತಾ ಇದೆ ಅಂದಾಗ ಎಲ್ಲಾರು ಸಿ ಬೈ ಮಾಡಿದ್ರು. ಎಲ್ಲಾರು ಸಿ ಬೈ ಮಾಡಿದಾಗ ಏಕ್ದಮ್ ಮೂಮೆಂಟ್ ಕೊಟ್ಟು ಎಲ್ಲಾರ್ದು ಸ್ಟಾಪ್ ಲಾಸ್ ಅನ್ನ ಹಿಟ್ ಮಾಡಿ ಮತ್ತೆ ತಿರ್ಗಾ ಬಂದು ಉಳಿದವ್ರನ್ನು ಕರ್ಕೊಂಡು ಮತ್ತೆ ವಾಪಸ್ ಹೋದ್ರು. ಇದು ಜಸ್ಟ್ ಮಾರ್ಕೆಟಿನ ಟ್ರ್ಯಾಪಿಂಗ್ ಸಿಸ್ಟಮ್. ಇಲ್ಲಿ ರೀಟೆಸ್ಟ್ ಆಗಿ ಬಂದಿದೆ, ಮೇಲ್ ಹೋಗ್ಲಿಕ್ಕಿಲ್ಲ, ಕೆಳಗೆ ಬರಬೇಕು, ಈ ಲೈನೇ ಟಚ್ ಆಗ್ಬೇಕು. ಸೊ ನಾವು ಕಾಯ್ತಾ ಇರೋದು ಇಲ್ಲೇ ಟಚ್ ಆಗ್ಬೇಕಂತ. ಬಟ್ ಟಚ್ ಆಗೋ ಮುಂಚೆ ಒಂದು ನಾಟಕ ಆಡಿ ಆ ನಾಟಕದಲ್ಲಿ ಎಲ್ಲಾರ್ದು ಕ್ವಾಂಟಿಟಿಯನ್ನ ಬೈ ಮಾಡಿಕೊಂಡು ಈಚೆ ಬಂದು ಕ್ಲೋಸ್ ಮಾಡಿದ್ರು. ಇದು ಮಾರ್ಕೆಟಿನ ಒಂದು ತಂತ್ರ. ಆ ತಂತ್ರವನ್ನ ನಾವು ಕಲ್ತಿದ್ರೆ ನಾವು ಪಾಸು, ಇಲ್ದಿದ್ರೆ ನಾವು ತಂತ್ರಕ್ಕೆ ಸಿಕ್ಕಾಕೊಳ್ತೀವಿ. ಸೊ ಇಲ್ಲೂ ಏನಾಯ್ತು ನೋಡಿ, ಪುಟ್ ಆಪ್ಷನ್ ಅಲ್ಲಿ ಇದು ಕ್ಯಾಂಡಲ್, ಅದೇ ಕ್ಯಾಂಡಲ್ ಇದ್ರದ್ದು ಫಿಫ್ಟಿ ಪರ್ಸೆಂಟ್ ಲೆವೆಲ್ ವರೆಗೆ ಬಂದು ಆಮೇಲಿಂದ ಇಲ್ಲಿಂದ ಹೊರಟದ್ದು ಮಾರ್ಕೆಟ್ ಮೂಮೆಂಟ್ ತಿರ್ಗಾ ಬಂದು ತಿರ್ಗಾ ಅದೇ ಜಾಗದಲ್ಲಿ ಬಿಲ್ಲಿಂಗ್ ಆಗಿ ಮತ್ತೆ ಹೈಯನ್ನ ಟಚ್ ಮಾಡ. ಇದೆಲ್ಲ ಫಿಯರ್ ಕ್ರಿಯೇಟ್ ಮಾಡ್ಲಿಕ್ಕೆ ಮಾಡಿದಂಥದ್ದು. ಮತ್ತೆ ಎಲ್ಲರನ್ನು ಟ್ರ್ಯಾಪ್ ಮಾಡಿದ್ದು. ಈಗ ಸಿ ನಲ್ಲಿ ಅವಾಗ ಇದ್ದಿದ್ದು ರೇಟ್ ಎಷ್ಟು ಅಂತ ನೋಡಿದ್ರೆ ನಮ್ಮ ಸಿ ನಲ್ಲಿ ಹನ್ನೆರಡು ಗಂಟೆಗೆ ರೇಟ್ ಇದ್ದಿದ್ದು ಐವತ್ನಾಲ್ಕು ರೂಪಾಯಿ. ಐವತ್ನಾಲ್ಕರಿಂದ ಈಗ ಝೀರೋ, ಏನು ಇಲ್ಲ ಮಾರ್ಕೆಟಲ್ಲಿ, ಕರೆಕ್ಟ್ ಅಲ್ವಾ? ಆಗ ಅಡ್ಡ ಮನಿ ನೋಡಿದ್ರು, ಅಡ್ಡ ಮನಿ ಯಾವುದು? ಇಪ್ಪತ್ನಾಲ್ಕು ಸಾವಿರದ ಎಂಬತ್ತೆಂಟು. ಅರ್ಧ ಮನಿ ನೋಡಿದ್ರು ಇಪ್ಪತ್ತ ನಾಲ್ಕು ಸಾವಿರದ ನೂರು. ಇಂದ ಮನಿಯೇ ನೋಡಿದ್ರು ಸಹ ಇಪ್ಪತ್ನಾಲ್ಕು ಸಾವಿರದ ನೂರು, ಹನ್ನೆರಡು, ಹನ್ನೆರಡು ಕಾಲ್ ನೋಡಿ, ಇಲ್ಲೂ ಅದೇ ತರ ಆಗಿದ್ದು. ಅದು ಏನಾಯ್ತು, ಇಲ್ಲಿ ರೇಟ್ ಇದ್ದಿದ್ದು ಅರವತ್ತು, ಅರವತ್ತರಿಂದ ಫಾಲ್. ಸೊ ಟ್ರ್ಯಾಪಿಂಗ್ ಟ್ರ್ಯಾಪಿಂಗ್ ಮಾಡಿ ಯಾರನ್ನು ಏನು ಮೂವ್ಮೆಂಟ್ ಆಗದಿರಂಗೆ ತಗೊಂಡೋಗಿದ್ದಾನೆ. ತುಂಬಾ ಡೀಪ್ ಇನ್ the money ಹೋಗಿದ್ರಿ ಅಂತಾನೆ ಇಟ್ಕೊಳ್ಳೋಣ. ಇಪ್ಪತ್ತ ಮೂರ್ ಸಾವಿರದ ಒಂಬೈನೂರ ಐವತ್ತು ಸಿ. ಎಷ್ಟಿದು ನಿಮ್ಗೆ ಕಲೀಲಿಕ್ಕೆ ಕೊಡ್ತಾ ಇರುವಂತ ವಿಚಾರ. ಜಾಸ್ತಿ ಆದ್ರೆ ಸ್ಕಿಪ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ, ಓಕೆನಾ? ನಮ್ಗೆ ಹೇಳ್ಕೊಡೋದ್ರಲ್ಲಿ ಖುಷಿ, ಕಲಿಯೋರು ಕಲಿತಾರೆ, ಇಲ್ಲಿದ್ರೆ ಇಲ್ಲ, ಓಕೆನಾ? ಇಲ್ಲಿ ನೋಡಿ, ಇಲ್ಲಿ ಬ್ರೇಕ್ ಆಗ್ಲೇ ಇಲ್ಲ. ಇಲ್ಲಿ ಎರಡು ರೆಡ್, ಒಂದು ಗ್ರೀನ್ ಒಂದು ರೆಡ್ ಆಗಿಲ್ಲ, ಒಂದು ಗ್ರೀನೇ ಬಟ್ ವೆರಿ ಸ್ಮಾಲ್, ಇದರ ಹೈ ಬ್ರೇಕ್ ಮಾಡಿಲ್ಲ, ಒನ್ ಸಿಕ್ಸ್ಟಿ ಸೆವೆನ್ ಅನ್ನ ಬ್ರೇಕ್ ಮಾಡಿಲ್ಲ, ಕರೆಕ್ಟ್ ಅಲ್ವಾ? ಒನ್ ಸಿಕ್ಸ್ಟಿ ಫೈವ್ ಮಾತ್ರ ಇದೆ. ಇಲ್ಲಿಂದ ಫಾಲ್ ಆದಂತ ಮಾರ್ಕೆಟ್ ಒನ್ ಸೆವೆಂಟಿ ಫೈವ್ ಇಂದ ಈಗ ಏನಾಗಿದೆ, ಅದು market zero. So trapping system ಅಲ್ಲಿ ಅವರು ಎಲ್ಲಾರ್ದು ಸ್ಟಾಪ್ ಲಾಸ್ ಅನ್ನ ಹಂಟ್ ಮಾಡಿ ಎಲ್ಲರೂ ಏನ್ ಮಾಡಿರ್ತಾರೆ, ಸ್ಟಾಪ್ ಲಾಸ್ ಅನ್ನ ಇಲ್ಲಿಂದ ಹೊರಟಾಗ ಒನ್ ಸಿಕ್ಸ್ಟಿ ಸೆವೆನ್ ಅಲ್ಲಿ ತಗೊಂಡಿದ್ರೆ ಸ್ಟಾಪ್ ಲಾಸ್ ಅನ್ನ ಒಂದು ಟ್ವೆಂಟಿ ಪಾಯಿಂಟ್ಸ್ ತರ್ಟಿ ಪಾಯಿಂಟ್ಸ್ ಅಂತ ಹೇಳಿ ಇಲ್ಲಿ ಸ್ಟಾಪ್ ಲಾಸ್ ಇಟ್ಟಿರ್ತಾರೆ. ಸ್ಟಾಪ್ ಲಾಸ್ ಇಟ್ಟಿದ್ದನ್ನ ಒಂದೇ ಸಲ ತಕೊಂಡು ಫಾಲ್ ಆದ.
ಮತ್ತೇನಾಯ್ತು, ಇಲ್ಲಿ ಇನ್ಸ್ಟಿಟ್ಯೂಟ್ ಪ್ಲೇಯರ್ಸ್ಗಳು ಯಾರಾದ್ರೂ ಇದ್ರೆ ಅವರು ಪೊಸಿಷನ್ ಚೇಂಜ್ ಮಾಡ್ಕೊಬೇಕು. ಸೊ ತಿರ್ಗಾ ಪೊಸಿಷನ್ ಚೇಂಜ್ ಮಾಡ್ಕೊಂಡ್ರು. ಚೇಂಜ್ ಮಾಡ್ಕೊಂಡ ನಂತರ ಮತ್ತೆ ಫಾಲ್ ಸೆಲ್ಲಿಂಗ್ ಮಾಡಿದ್ರು. ಅಲ್ಲಿ ಅವ್ರಿಗೆ stop loss one seventy six ಇಟ್ರು, stop loss one seventy six ಇಟ್ರು. ಇಲ್ಲಿ ಸೆಲ್ ಮಾಡಿದ್ರು ಒನ್ ಫಿಫ್ಟಿಗೆ, twenty six point stop loss ಇಟ್ರು. ಮಾರ್ಕೆಟ್ ಝೀರೋ, ನೂರೈವತ್ತು ಪಾಯಿಂಟ್ ಸಿಕ್ತವ್ರು. ಇದು ಅವ್ರಿಗೆ ಸೆಲ್ಲಿಂಗ್ ಅಲ್ಲಿ ಸಿಕ್ಕಿದಂತಹ ಪ್ರಾಫಿಟ್. ಸಿ ನಲ್ಲಿ ಸಿ ಎಲ್ಲದನ್ನು ಪ್ರಾಫಿಟ್ ಮಾಡ್ಕೊಂಡ್ರು. ಪುಟ್ ಆಪ್ಷನ್ ಅಲ್ಲಿ ಯಾವುದೇ ಮೂಮೆಂಟಮ್ ಕೊಟ್ಟಿಲ್ಲ. ಇದು ತುಂಬಾ ಡೀಪ್ ಇನ್ the money ತಕೊಂಡ್ರು, ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಐವತ್ತು ತಕೊಂಡ್ರು ಸಹ ಮೂಮೆಂಟಮ್ ಇಲ್ಲ. ನೀವು ಇಲ್ಲಿ ಯಾವುದೇ ಸ್ಟ್ರೈಕ್ ಪ್ರೈಸ್ ತಕೊಂಡ್ ನೋಡಿ, ಯಾಕಂದ್ರೆ ಇವತ್ತು ಮಾತ್ರ ಇದು ಸ್ಟ್ರೈಕ್ ಪ್ರೈಸ್ಗಳು ಸಿಗೋದು, ನಾಳೆ ಸಿಗಲ್ಲ. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು, ಈಗ ಫಾರ್ ಎಕ್ಸಾಂಪಲ್ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಐವತ್ತು ನಾವು ಇಲ್ಲಿ ಫಾಲ್ ಆಗ್ಬೇಕಾದ್ರೆ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಐವತ್ತರಲ್ಲೇ ಇದ್ವಿ. ಅವಾಗ ಅದು ಇನ್ the money, in the ಮನೇಲಿ ಇದ್ದು ಅದು ಮೂಮೆಂಟಮ್ ಕೊಟ್ಟಿದ್ದು ಪುಟ್ ಆಪ್ಷನ್. ಇಲ್ಲಿಂದ ಮೊಮೆಂಟಮ್ ಕೊಟ್ಟಿದ್ದು ಎಂಬತ್ತು ತೊಂಬತ್ಮೂರಕ್ಕೆ ಕೊಟ್ಟಿದ್ದು. ಇಲ್ಲಿ ಎಷ್ಟು ಬಂತು? ಜಾಸ್ತಿ ಏನು ಮೂಮೆಂಟಮ್ ಕೊಡ್ಲಿಲ್ಲ, ಅಷ್ಟೇ ಇಲ್ಲೇ ಇದೆ. ನಿನ್ನೆದು ಮೊನ್ನೆದು ಹೈ ಹತ್ರನೇ ಬಂದು ಸ್ಟಕ್ ಆದ ಮಾರ್ಕೆಟ್. ಬಟ್ ನಾವು ಎಂಟ್ರಿ ಕೊಟ್ಟಿದ್ದು ninety three was the right entry. Ninety ತ್ರೀಗೆ ನಾವು ಎಂಟ್ರಿ ತಗೊಂಡಿದ್ದೀವಿ, ಸ್ಟಾಪ್ ಲಾಸ್ ಇಲ್ಲಿ ಇಟ್ಟಿದ್ದೀವಿ. ಈ ಒಂದು ಕ್ಯಾಂಡಲ್ ಮೂಮೆಂಟಮ್ ಅವ್ರವ್ರ ಇದಕ್ಕೆ ಹೆದರಿಕೆಗೆ ಸರಿಯಾಗಿ ಬಿಟ್ಟಿದ್ದಾರೆ, ಇಲ್ಲಿ ಬಂದಿದೆ. ಮತ್ತೆ ಮೂಮೆಂಟಮ್ ಇಲ್ಲ ಮಾರ್ಕೆಟ್ ಅಲ್ಲಿ. ಹಾಗಾಗಿ ಇವತ್ತು ಮಾರ್ಕೆಟ್ ಫುಲ್ ಸೈಲೆಂಟ್ ಇತ್ತು. ಸೊ ನೀವು ಕಲೀಲಿಕ್ಕೆ ಇರುವಂತ ವಿಚಾರದಲ್ಲಿ ನಾನು ಹೇಳ್ತಿರೋದು, ಪುಟ್ ಆಪ್ಷನ್ ಅಲ್ಲಿ ಕಲಿಬೋದು ನೋಡಿ, ಕರೆಕ್ಟ್ ಆಗಿ ರಿವರ್ಸ್ ಬಂದಾಗ ಕಾಲಲ್ಲಿ ನೋಡಿ ಸೆಲ್ ಮಾಡಿದ್ದನ್ನ ನಾವು ನೋಡ್ಬೋದು. ಇದಕ್ಕಿಂತ ಜಾಸ್ತಿ ಮೇಲೆ ಹೋದ್ರೆ ಅವ್ರಿಗೆ ಲಾಸ್ ಆಗುತ್ತೆ. ಸೊ ಅಲ್ಲೂ ಲಾಸ್ ಅನ್ನ ರಿಕವರಿ ಮಾಡಕ್ಕೋಸ್ಕರ ಅವರು ಜಾಸ್ತಿ ಮೂಮೆಂಟಮ್ ಅನ್ನ ಕೊಟ್ಟಿಲ್ಲ. ಅಂಡ್ ನಮ್ಮ ಒನ್ ಅವರ್ ಝೋನ್ ತಗೊಂಡ್ರೆ point to point one point two point five ಇಂದ three point five and again retest ಮಾಡಿದ್ದು ತ್ರೀ ಪಾಯಿಂಟ್ ಫೈವ್ ಇಂದ ಫೋರ್ ಪಾಯಿಂಟ್ ಫೈವ್. ಓಕೆನಾ? ಫೋರ್ ಪಾಯಿಂಟ್ ಫೈವ್ ರೀಟೆಸ್ಟ್ ಆಗಿದೆ, ಬಟ್ ಟೈಮ್ is done. ಹಾಗಾಗಿ ಫೈವ್ ಪಾಯಿಂಟ್ ಫೈವ್ ಬರಲಿಲ್ಲ. ಇದೆರಡರದ್ದು ಮಧ್ಯದಲ್ಲಿ ಬಂದು ನಿಂತಿದೆ. ಖಾಲಿ ಒನ್ ಅವರ್ ಝೋನ್ ನಿಮ್ಮನ್ನ ಪಾರ್ ಮಾಡುತ್ತೆ. ಆದ್ರೆ ಏನಾದ್ರೆ ಟೆಂಪ್ಟ್ ಆಗ್ಬಾರ್ದು ಅಷ್ಟೆ. ಟೆಂಪ್ಟ್ ಆಗಿ ಮಧ್ಯದಲ್ಲೆಲ್ಲ ಎಂಟ್ರಿ ತಕೊಂಡು ಲಾಸ್ ಆಗ್ಬಾರ್ದು. ವೆಯ್ಟ್ ಮಾಡಿ ರೀಟೆಸ್ಟ್ ಅನ್ನ ನೋಡಿ ತಕೊಂಡ್ವಿ ಅಂತ ಆದ್ರೆ ಕರೆಕ್ಟ್ ಆಗಿ ಬರುತ್ತೆ. ಈಗ ಹನ್ನೊಂದು ಮುಕ್ಕಾಲಕ್ಕೆ ರೀಟೆಸ್ಟ್ ಆದಾಗ ತಗೊಂಡಿದ್ರು ಸಹ ಹನ್ನೊಂದು ಮುಕ್ಕಾಲ್ ನಂತರವೂ ಒಳ್ಳೆ ರೇಟಲ್ಲೇ ಇನ್ನೂರ ನಲವತ್ತ ಏಳರಿಂದ ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಮೇಲೋಗಿದೆ. ಸೊ ಕಲೀರಿ ಚೆನ್ನಾಗಿ. ಸಾರಿ, ವಿಡಿಯೋ ದೊಡ್ಡದಾಯ್ತು, ಸಾರಿ ಫಾರ್ that. ಕಲೀರಿ, ಒನ್ ಅವರ್ ಝೋನ್ ಅನ್ನ ಕ್ಲೀನ್ ಆಗಿ ಅರ್ಥ ಮಾಡ್ಕೊಳ್ಳಿ, ನೀವು ಪ್ರಾಫಿಟ್ ಮಾಡಿ. All the best.